ಹಾಯ್ ಸ್ನೇಹಿತರೆ, welcome back to BLH YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಗೋಧಿ ಬೆಲೆಗಳನ್ನು ದಿನಾಂಕ 2 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಗೋಧಿ ಬೆಲೆಗಳನ್ನು ದಿನಾಂಕ 2 ಜನವರಿ 2024. ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಗೋಧಿ, ಸ್ಥಳೀಯ ಗೋಧಿ ಕನಿಷ್ಠ ಬೆಲೆ 2500, ಗರಿಷ್ಠ ಬೆಲೆ 8309, ಮಧ್ಯಸ್ಥ ಬೆಲೆ 5306. ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ಗಿರಣಿ ಗೋಧಿ ಕನಿಷ್ಠ ಬೆಲೆ 4050, ಗರಿಷ್ಠ ಬೆಲೆ 5555, ಮಧ್ಯಸ್ಥ ಬೆಲೆ 4744. ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ಮೆಕ್ಸಿಕನ್ ಗೋಧಿ ಕನಿಷ್ಠ ಬೆಲೆ 4459, ಗರಿಷ್ಠ ಬೆಲೆ 4509, ಮಧ್ಯಸ್ಥ ಬೆಲೆ 4484. ಬೀದರ್ ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ಗೋಧಿ ಕನಿಷ್ಠ ಬೆಲೆ 4225, ಗರಿಷ್ಠ ಬೆಲೆ 4405 ಮತ್ತು ಮಧ್ಯಸ್ಥ ಬೆಲೆ ಸಹ 4405 ಇದೆ. ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಸಾಧಾರಣ ವೆರೈಟಿ ಗೋಧಿ ಕನಿಷ್ಠ ಬೆಲೆ 4409, ಗರಿಷ್ಠ ಬೆಲೆ 4440, ಮಧ್ಯಸ್ಥ ಬೆಲೆ 4419. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಗೋಧಿ ಬೆಲೆಗಳು ದಿನಾಂಕ ಬಂದು 2 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುರು ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.